ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ತುಂಬ ಅಭಿಮಾನವನ್ನು ತೋರಿಸಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಸಾಕಷ್ಟು ಜನ ಅಳ್ತಾ ಕರೆ ಮಾಡ್ತಾರೆ, ನನ್ನೊಡನೆ ತಮ್ಮ ಕಷ್ಟವನ್ನು ಹೇಳ್ಕೊಳ್ತಾರೆ, ಒಂದು ಅರ್ಧ ಗಂಟೆಗಟ್ಟಲೆ ಕೂಡ ಹೇಳ್ಕೊಳ್ತಾರೆ, ಕೆಲವರಂತೂ ಒಂದು ತಾಸೆ ಹೇಳ್ಕೊತಾರೆ. ಆ ಹೇಳ್ಕೊಂಡ ಕೊನೆಯಲ್ಲಿ ಅವರು ಸಮಾಧಾನಗೊಳ್ತಾರಲ್ಲ, ಅದೇ ನಮಗೆ ವಿಶೇಷ ವಿಶೇಷವಾದ ಪ್ರಶಸ್ತಿ ಇದ್ದಂತೆ. ಆ ಭಗವಂತನು ಎಲ್ಲರಿಗೂ ಆಯುರಾರೋಗ್ಯ ನೆಮ್ಮದಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅವರ ಕಷ್ಟಗಳು ಪರಿಹಾರ ಆಗಲಿ ಆದಷ್ಟು ಜಲ್ದಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊಳ್ತೇನೆ ಅವ್ರ ಪರವಾಗಿ. ನೋಡಿ ವೀಕ್ಷಕರೇ, ನಾನು ಕೆಲವು ರಿಸರ್ಚ್ಗಳನ್ನು ಮಾಡಿದ್ದೇನೆ, ಕೆಲವು ಗುಡಿಗಳ ಬಗ್ಗೆ ಮತ್ತು ಕೆಲವು ಮಂತ್ರಗಳ ಬಗ್ಗೆ. ಮತ್ತೊಂದಿಷ್ಟು ವಿಷಯ ಏನಪ್ಪ ಅಂದರೆ, ಇವತ್ತು ಆ ಒಂದು ವಿಷಯವನ್ನು ಇಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಆ ನಾನು ನೋಡಿದಂತೆ ಎರಡು ಫ್ಯಾಮಿಲಿಗಳು, ಒಂದು ಫ್ಯಾಮಿಲಿ ನಿರಂತರವಾಗಿ ಶಿವಪೂಜೆಯನ್ನು ಮಾಡ್ಕೊಂಡು ಬಂದಿದೆ. ಹೆಂಗಪ್ಪ ಅಂದರೆ, ಅವರು ಹಳ್ಳಿಯಲ್ಲಿರುವ ಒಂದು ಹಳ್ಳಿಯಲ್ಲಿದ್ದಾರೆ ಆ ಫ್ಯಾಮಿಲಿ. ಆ ಫ್ಯಾಮಿಲಿಯ ಮುಖ್ಯಸ್ಥ ಅಂದರೆ ಎಂಬತ್ತೆರಡು ಎಂಬತ್ಮೂರು ವರ್ಷ ಅವರು ಬದುಕಿದ್ರು. ಆ ಎಂಬತ್ತೆರಡು ಎಂಬತ್ಮೂರು ವರ್ಷಗಳ ಕಾಲವು ಆ ಅಜ್ಜ, ನೀನು ಕೊನೆಗೆ ಅಜ್ಜ ಆಗಿದ್ರು, ಅದಕ್ಕಿಂತ ಮುಂಚೆ ಯಂಗ್ಸ್ಟರ್ ಇದ್ದಾಗಿಂದಲೂ ಕೂಡ ಅವರು ಅಲ್ಲಿ ಒಂದು ಹಳ್ಳಿಯಲ್ಲಿ ಏನು ಒಂದು ಗುಡಿ ಇತ್ತು, ಈಶ್ವರ ಲಿಂಗದ ಗುಡಿ. ಆ ಶಿವಲಿಂಗಕ್ಕೆ ಪ್ರತೀ ಸೋಮವಾರ ತಪ್ಪಿಸ್ತಾನೇ ಇರಲಿಲ್ಲ. ಪ್ರತೀ ಸೋಮವಾರ ಸಾಯಂಕಾಲ, ಬೆಳಿಗ್ಗೆ ಏನಲ್ಲ ಸಾಯಂಕಾಲ ಆ ರುದ್ರಾಭಿಷೇಕವನ್ನು ಮಾಡ್ತಾಯಿದ್ರು. ಅವರು ರುದ್ರಾಭಿಷೇಕವನ್ನು ತಮ್ಮ ಕೈಯಾರೆ ಮಾಡ್ತಾನೇ ಇದ್ರು ಪ್ರತೀ ಸೋಮವಾರ. ಹೀಗೆ ನಾನು ನೋಡ್ತಾನೇ ಇದ್ದೆ, ನಿರಂತರವಾಗಿ ಎಂಬತ್ತೆರಡು ಎಂಬತ್ಮೂರು ವರ್ಷಗಳ ಕಾಲನೂ ಮಾಡಿದರು. ಅವರು ಎಲ್ಲಿವರೆಗೂ ಇದ್ರು ಅಲ್ಲಿವರೆಗೂ ಆರೋಗ್ಯವಾಗಿಯೇ ಇದ್ದರು. ಹ್ಮ್ ಆ ಒಂದು ಏನು ಆ ಈಶ್ವರಲಿಂಗಕ್ಕೆ ಪೂಜೆಯನ್ನು ನಿರಂತರವಾಗಿ ಸಲ್ಲಿಸಿದ ಪರಿಣಾಮ ಏನಪ್ಪಾ ಅಂದರೆ, ಆ ಭಗವಂತ ಅವರಿಗೂ ಅವರ ಕುಟುಂಬಕ್ಕೂ ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲರಿಗೂ ಸಂಪೂರ್ಣ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟದ್ದಷ್ಟೇ ಅಲ್ಲ, ಮಹಾ ಯಶಸ್ಸನ್ನು ಕೊಟ್ಟಿದ್ದಾನೆ. ಈ ಒಂದು ರಿಸರ್ಚನ್ನು ನಾನು ನಿರಂತರವಾಗಿ ಮಾಡ್ತಾ ಇದ್ದೇನೆ, ದಯವಿಟ್ಟು ಗಮನಿಸಬೇಕು.
ಏನಪ್ಪ, ಒಂದು ನಿರಂತರ ಈಶ್ವರನ ಪೂಜೆ ಮಾಡೋದು ಅಷ್ಟೇ ಅಲ್ಲ, ಎಷ್ಟಾಗುತ್ತೋ ನಮ್ಮ ಕೈಲಿ ಎಷ್ಟಾಗುತ್ತೋ ದಾನ ಮಾಡಬೇಕು ಮತ್ತು ಧರ್ಮ ಮಾಡಬೇಕು, ಧರ್ಮದಿಂದ ಬದುಕಬೇಕು. ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು, ಇನ್ನೊಬ್ಬರ ಒಂದು ರೂಪಾಯಿ ಕೂಡ ನಮಗೆ ಬೇಡ ಅನ್ನೋ ರೀತಿಯಲ್ಲಿ ಬದುಕಬೇಕು. ಹೀಗೆ ಬದುಕೋದ್ರಿಂದ, ಭಗವಂತನಿಗೆ ಪ್ರಿಯವಾಗುವಂತೆ ಬದುಕುವುದರಿಂದ ಭಗವಂತ ನಿಮಗೆ ದಿವ್ಯ ಆಶೀರ್ವಾದವನ್ನು ಮಾಡ್ತಾನೆ. ಹಾಗೆ ಎರಡನೇ ಫ್ಯಾಮಿಲಿ ಹೇಳ್ತೀನಿ. ಎರಡನೇ ಫ್ಯಾಮಿಲಿ ನೋಡಿ, ಈ ಎರಡೂ ಫ್ಯಾಮಿಲಿಗಳಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕೂಡ ಅಂಗವಿಕಲ ಮಗು ಹುಟ್ಟಿಲ್ಲ. ಅವರಿಗೆ ಒಬ್ಬೊಬ್ಬರಿಗೆ ಐದಾರು ಮಕ್ಕಳಿದ್ದಾವೆ. ಆ ಎರಡು ಫ್ಯಾಮಿಲಿಯಲ್ಲಿ ಅವರು ಹಿರಿಯರಿಗೆ ಅವರ ಮಕ್ಕಳು ಮೊಮ್ಮಕ್ಕಳು ಯಾರನ್ನೇ ತಗೊಂಡ್ರು ಕೂಡ ಒಬ್ಬರಿಗೂ ಕೂಡ ಅಂಗವಿಕಲ ಮಕ್ಕಳು ಹುಟ್ಟಿಲ್ಲ. ಇದನ್ನು ಬಹಳ ಇಂಪಾರ್ಟೆಂಟ್ ಪಾರ್ಟ್ ಆಗಿ ನೀವು ಪರಿಗಣಿಸಬೇಕು, ಗಮನಿಸಬೇಕು. ಹಾಗೆಯೇ ಎರಡನೇ ಫ್ಯಾಮಿಲಿ ಹೇಳ್ತೇನೆ. ಎರಡನೇ ಫ್ಯಾಮಿಲಿ ಅವರಿಗೂ ಕೂಡ ಆರು ಮಕ್ಕಳಿದ್ದಾರೆ. ನೋಡಿ, ಅವರೂ ಕೂಡ ಏನು ಮಾಡ್ತಿದ್ರಪ್ಪ ಅಂದರೆ, ಹಿಂದಿನ ಕಾಲದಿಂದ ಒಂದು ತಾಯಿಯ ದೇವಸ್ಥಾನ ನಿರ್ಮಾಣ ಆಗ್ತದೆ. ಆ ತಾಯಿಯ ದೇವಸ್ಥಾನ ನಿರ್ಮಾಣವಾಗೋಕ್ಕೆ ಸ್ಟಾರ್ಟ್ ಆಗಿರುವ ಕಾಲದಿಂದಲೂ ಒಂದು ಅಮ್ಮನ ದೇವಸ್ಥಾನ ಒಂದು ಹಳ್ಳಿಲಿದೆ. ಅದು ಆ ಹಳ್ಳಿಯಲ್ಲಿ ಅಮ್ಮನ ದೇವಸ್ಥಾನ ಆ ನಿರ್ಮಾಣ ಆಗ್ಲಿಕ್ಕೂ ಕೂಡ ಇವರು ತುಂಬ ಕಂಕಣಬದ್ಧರಾಗಿ ನಿಂತಿದ್ರು. ಹಾಗೆಯೇ ನಂತರ ಅಲ್ಲಿ ಪೂಜೆ ಪುನಸ್ಕಾರಗಳು ಮತ್ತು ತೇರು ಹಿಂಗೇನು ಕಾರ್ತಿಕ ನಡೀತಾವಲ್ಲ, ಆ ತೇರು ಎಲ್ಲ ನಡೆದಾಗ ಅವ್ರು ಹೋಗಿ ಭಾಗವಹಿಸ್ತಾ ಇದ್ರು. ಹಾಗೆಯೇ ಆ ಅಜ್ಜ ಕೂಡ ಎಂಬತ್ತೈದು ಎಂಬತ್ತಾರು ವರ್ಷ ಬದುಕಿದ್ದಾರೆ, ಇನ್ನೂ ಇದ್ದಾರೆ. ಅವರು ಕೂಡ ಅವರು ಅವರ ಕುಟುಂಬ, ಅವರ ಮಕ್ಕಳು, ಅವರ ಮೊಮ್ಮಕ್ಕಳು ಎಲ್ಲರೂ ಆನಂದದಿಂದ ನೆಮ್ಮದಿಯಿಂದ ತೃಪ್ತರಾಗಿ ಬದುಕ್ತಾ ಇದ್ದಾರೆ. ನೋಡಿ, ಒಬ್ಬ ದೇವರ ಆಶೀರ್ವಾದ. ಒಂದು ಮನೆ ಬೆಳಬೇಕು, ಒಂದು ಮನೆತನ ಬೆಳಬೇಕು ಅಂದರೆ ಒಬ್ಬ ದೇವರ ಆಶೀರ್ವಾದ ಇದ್ಬಿಟ್ರೆ ಆ ಮನೆ ಸಕ್ಸಸ್ ಕಡೆಗೇ ನಡೆಯುತ್ತದೆ ಹೊರತು ತೊಂದರೆಗೆ ಸಿಲುಕುವುದೇ ಇಲ್ಲ. ಈ ಮಾತನ್ನ ನೀವು ದಯವಿಟ್ಟು ನೆನಪಿಟ್ಟುಕೊಳ್ಳಿ. ಎಲ್ ನಿಮ್ ನಿಮ್ಮ ಮನೆಯ ಹತ್ರ ಗುಡಿ ಯಾವುದಾದ್ರೂ ಇದ್ರೆ ಆ ಗುಡಿಯ ಸೇವೆಯಲ್ಲಿ, ಆ ಭಗವಂತನ ಸೇವೆಯಲ್ಲಿ ನೀವು ಭಾಗವಹಿಸಿ ಒಂದು ಪುನೀತರಾಗಿ ಶಕ್ತಿಯನ್ನು ಪಡ್ಕೊಳ್ಳಿ. ಇಡೀ ನಿಮ್ಮ ಮನೆತನದ ಒಳಿತಿಗಾಗಿ ಈ ಎಲ್ಲ ಕಾಯಕಗಳನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.